ಸೊ ಗೈಸ್, ಪಾರ್ಟ್ ಟು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ ಎಲ್ಲರಿಗೂ. ಈಗ ಏನಪ್ಪ ವಿಷಯ ಅಂದರೆ, ಈಗ ತಿಕೋಟಾ ತಿಕೋಟಾ ಟೋಲ್ ನಾಕ ತೋರಿಸ್ತೀನಿ ರೀ. ಯಾಕಂದ್ರೆ ತಿಕೋಟ ಟೋಲ್ ನಾಕ ದಾಟಿ ನಾವು ಹೋಗಬೇಕಾಗಿದೆ. ಎಲ್ಲಿಗೆ ಅಂದರೆ ಅದು ಹೊಟ್ಟೆ ತುಂಬೋದಕ್ಕೆ. ಇದು ಪಾರ್ಟ್ ಟು ವಿಡಿಯೋ ರೀ. ಈ ವಿಡಿಯೋನ ದಂಡಿ ಕೊನೆವರೆಗೂ ನೋಡಿ. ಈ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಮಜಾ ಇದೆ. ಇದು ನನ್ನ ಲಾಗ್ ವಿಡಿಯೋ ಆಗಿರ್ತವೆ. ಮತ್ತು ಲಾಗ್ ವಿಡಿಯೋ ಹಾಕ್ತಾ ಇರ್ತೀನಿ ರೀ, ಎಲ್ಲಾದರೂ ಹೋಗಿದ್ದು ಅಥವಾ ಇಲ್ವಾ ಅಂತ. ಇದು ತಿಕೋಟ ಟೋಲ್ ನಾಕ ಬತ್ ನೋಡ್ರಿ, ಈಗ ತೋರಿಸ್ತೀನಿ ರೀ. ಇನ್ನು ಮೇಲಿಂದ ಒರಿಜಿನಲ್ ಧ್ವನಿ ಮಾತ್ರ ಹಾಕ್ತೀನಿ ರೀ. ವಿಡಿಯೋದಾಗ ಏನೇನು ಮಾತಾಡಿದ್ವಿ ಏನೇನಿಲ್ಲ ಅದನ್ನು ಹಾಕ್ತೀನಿ ನೋಡ್ರಿ. ಇಲ್ಲಿಗೆ ಡಬ್ಬಿಂಗ್ ಧ್ವನಿ ಬಂದ್ ಮಾಡ್ತೀನಿ ನೋಡ್ರಿ. ಯಾಕಪ್ಪ ಅಂದ್ರೆ ಏನೇನಾಗೈತಿ ಏನೇನಿಲ್ಲ ಅಂಬೋದ ಒರಿಜಿನಲಾಗಿ ತೋರಿಸಿದ್ರೆ ಅದಕ್ಕೊಂದು ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಅದ್ರ ಸಲುವಾಗಿ ಒರಿಜಿನಲ್ ಧ್ವನಿ ಹಾಕ್ತೀನಿ ನೋಡ್ರಿ. ಹಿಂಗ್ಯಾಕೆ ಧ್ವನಿ ಆಗೈತೆ ಅಂದ್ರಪ್ಪ, ಒಟ್ಟು ರಾತ್ರಿ ನಿದ್ದೆಗೇಡಿ ಹೊಂಟದ ನೋಡ್ರಿ. ಊಟ ಮಾಡಿ ಅದ್ರ ಸಂಬಂಧ ಒಟ್ಟು ಫುಲ್ ರಗಡೆ ಆಗೈತ್ರಿ. ಮತ್ತು ಇರ್ಲಿ ಬಾ ಅಂತಂದು ಒಟ್ಟು ಫುಲ್ ಮಜಾ ಮಾಡ್ಕೋತ ಹಾಡು ಹಚ್ಕೊಂಡು ಹೊಂಟದ ನೋಡ್ರಿ. ಟೋಲ್ ನಾಕೋದಾಗ ಬಂದು ರೀ. ಟೋಲ್ ನಾಕೋದಾಗ ಬಂದದ. ಈಗ ಏನೇನು ಆಗ್ತೈತಿ ಏನೇನಿಲ್ಲ ಅಂಬುದು ಒರಿಜಿನಲ್ ತೋರಿಸ್ತೀನಿ ನೋಡ್ರಿ. ಟೋಲ್ ನಾಕೋದಾಗ ಬಂದ ತಕ್ಷಣ ಅದೇನೋ ಓಪನ್ ಆಗವತ್ರಿ. ಯಾಕಂದ್ರೆ ರೊಕ್ಕ ಇಲ್ಲ, ರೊಕ್ಕ ಅದಾವ್ರಿ. ಅವರ ಗಾಡಿ ಮಾಲಕರು ಫೋನ್ಪೇದಾಗ ಅದ ಕ್ಯಾಶ್ ಅದಾವ್ರಿ. ಆದ್ರೆ ಸರ್ವರ್ ಸ್ವಲ್ಪ ಸ್ಲೋ ಐತ್ರಿ. ಯಾಕಂದ್ರೆ ಎಮ್ ಜಿ ಬ್ಯಾಂಕ್ ಅದ್ರಿ, ನಮ್ಮ ಕರ್ನಾಟಕ ವಿಕಾಸ್ ಎಮ್ ಜಿ ಬ್ಯಾಂಕ್ ರೀ. ಮತ್ತು ಬಾವಿ ಬ್ಯಾಂಕ್ದ ಸರ್ವರ್ ಭಾಳ ಡೌನ್ ಐತ್ರಿ. ಅದಕ್ಕಾಗಿ ರೊಕ್ಕ ಕಟ್ ಆಗವಲ್ದು ನೋಡ್ರಿ. ಆಟೋಮೆಟಿಕ್ ಕಟ್ ಆದಂದ್ರೆ ಗೇಟ್ ಯಾವ್ದತ್ ನೋಡ್ರಿ, ಆದ್ರೆ ಗೇಟ್ ಯಾವ ಆತ್ರಿ, ಆಟೋಮೆಟಿಕ್ ಕಟ್ ಆಗವಲ್ದು ರೀ. ಅದಕ್ಕೆ ಅವ್ರು ನೋಡ್ರ ರೊಕ್ಕ ಅದಾವ ಇಲ್ಲಿ ಚೆಕ್ ಮಾಡಿ ನೋಡಲತ್ತಾರ ರೀ. ಅದಕ್ಕೆ ಚೆಕ್ ಮಾಡಿ ನೋಡತ್ತಾರ ನೋಡ್ರಿ. ಅದ್ರ ಒಳಗೆ ರೊಕ್ಕನ ಇಲ್ಲಿ ತೋರ್ಸತ್ತಾವ್ರಿ, ಆದ್ರೆ ಅಲ್ಲಿ ಆಟೋಮೆಟಿಕ್ ಕಟ್ ಆಗವಲ್ದು ನೋಡ್ರಿ. ಯಾಕಂದ್ರೆ ಸರ್ವರ್ ಸ್ವಲ್ಪ ಸ್ಲೋ ಐತ್ರಿ, ಅದ್ರ ಸಲುವಾಗಿ ಕಟ್ ಆಗೋದಿಲ್ಲ ರೊಕ್ಕ. ಯಾಕಂದ್ರೆ ರಾತ್ರಿ ಹೊತ್ತದಲ್ಲಿ ಎಮ್ ಜಿ ಬ್ಯಾಂಕ್ ಸ್ವಲ್ಪ ಸರ್ವರ್ ಬಿಜಿ ಇರ್ತೈತೆ ನೋಡ್ರಿ. ನೋಡ್ಬೋದು ನೀವು ಈಚೆಗೆ ಸೈಡ್ದು ಒಂದು ಏನೂ ಇಲ್ಲಂದ್ರೆ ಒಂದು ನಾಲ್ಕು ಅಥವಾ ಮೂರು ದಾರಿ ಇರ್ತಾವ್ರಿ ಇಲ್ಲಿದ. ಯಾಕಂದ್ರೆ ಗಾಡಿ ಭಾಳ ಬಂದಂದ್ರೆ ಮೇನ್ ಹವೆ ಐತ್ರಿ. ಇದಕ್ಕೆ ರೇಸ್ ಆದತ್ತಂದ ಪ್ರತಿಯೊಂದು ಟೋಲ್ ನಾಕದಾಗ ನಾಲ್ಕು ಅಥವಾ ಮೂರು ಹಾದಿ ಇರ್ತಾವೆ ನೋಡ್ರಿ. ಬೈಕ್ಗೆ ಮಾತ್ರ ಟೋಲ್ ನಾಕದಾಗ ರೊಕ್ಕ ಹಾಕೋದಿಲ್ಲ ರೀ ದಂಡ. ಯಾಕಂದ್ರೆ ಬೈಕ್ಗೆ ಒಂದು ದಾರಿ ಸೆಪ್ರೇಟ್ ಇರ್ತದೆ ನೋಡ್ರಿ. ಆ ಕಡೆ ಬೈಕ್ದ ಹಾದಿ ಇರ್ತಾವ್ರಿ. ಒಟ್ಟು ಈ ಅನ್ನ ನೋಡ್ಬೋದು ರೀ. ಏನಪ್ಪ ಅಂದ್ರೆ ಕ್ಯಾಮ್ರಾ ನೋಡಿದ ತಕ್ಷಣ ಒಮ್ಮೆ ಹೆಂಗೆ ನೋಡತ್ತಾನ ನೋಡ್ರಿ, ನೋಡ್ಬೋದು. ತಲೆ ಕೆಟ್ಟೈತ್ರಿ ಗಾಡಿ ಮಾಲಕನ ಮಾತ್ರ. ತಳಗ ಅದ ನೋಡ್ರಿ, ಒಟ್ಟು ತಳಗೆ ಅದ ರೊಕ್ಕ ಅದಾವಲ್ಲ ತನ್ರಿ. ಒಟ್ಟು ರೊಕ್ಕರೇ ತೋರ್ಸಲತ್ತ ಅವ್ರೆಲ್ಲ ತರ್ರಿ ಇಲ್ಲಿ. ಅವ್ನು ಒಟ್ಟು ಫುಲ್ ಗಡಬಡ್ಯಾಗ ಅದಾನ್ರಿ. ಊಟ ಪೀಟ ಮಾಡ್ಕೊಂಡು ಹೊಂಟದ್ರಿ. ಅಂದ್ರೆ ಅವಂದು ಏನು ಚಿಂತೆ ರೀ ಗಾಡಿ ಮಾಲಕಂದ.
ಇನ್ನು ಹೊಟ್ಟೆ ತುಂಬ್ದಕ್ಕೆ ಒಯ್ಲತ್ತಾರ, ಯಾವ್ಯಾವ ಪಡ್ದಾಗ ಒಯ್ತಾರೋ ಎಲ್ಲೆಲ್ಲಿ ಒಯ್ತಾರೋ ಗೊತ್ತಿಲ್ಲ ತಂದು ಅವು ಅಂಜಿ ಗಾಬರಿಯಾಗಿ ಒಟ್ಟು ಯಾಕೋಡೆ ಕೊಡೆ ಏನೇನು ಚೆಕ್ ಮಾಡತ್ತಾನ ರೀ ಒಟ್ಟು. ಆಮೇಲೆ ನಂಬರ್ ಭೀ ಹಾಕಿದ್ರಿ, ಆದ್ರೆ ಅವ್ನ ಫೋನ್ದಾಗ ರೊಕ್ಕ ತೋರ್ಸತ್ತಕ್ರ ಆದ್ರೆ ಕಟ್ ಆಗವಲ್ದು ನೋಡಿರಿ. ನೋಡ್ಬೋದು ನೀವು ಯಾವ ರೀತಿ ಎಂಬುದು. ಒರ್ಜಿನಲ್ ಧ್ವನಿ ಹಾಕ್ತಿ ನೋಡಿರಿ ಅವ್ರದ್ದು ಹೆಂಗೈತಿ ಏನು ಎಂಬುದು ತಿಳಿಸ್ರಿ. ಹಂಗೆ ವಿಡಿಯೋ ಇಷ್ಟ ಆಗತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಒಟ್ಟು ಸ್ಕ್ಯಾನರ್ ತೊಗೋತಾರೆ ಅದ ನೋಡ್ರಿ, ನಗಲಾತ್ತಾರ ಒಟ್ಟು ಅವರೆಲ್ಲ. ಯಾಕಪ್ಪ ನಗಲಾತ್ತಾರ ಅಂದ್ರೆ ನೀವು ನೋಡ್ಬೋದು ರೀ. ಫೋನ್ಪೇದಾಗ ಕ್ಯಾಶ್ ಇದಾವತ್ತ ಅವ್ರಿಗೆ ತೋರ್ಸತ್ತಾರೆ, ಅದ್ರ ರೊಕ್ಕ ಕಟ್ಟಾವಲ್ದು ನೋಡ್ರಿ. ಇವ್ರ ನಾವು ಕ್ಯಾಮ್ರಾ ಚಾಲು ಮಾಡಿ ಇವ್ರು ಬರೀ ಬರೀ ಕ್ಯಾಮ್ರಾ ಕಡೆ ಪೋಸ್ ಕೊಡ್ಲತ್ತಾರ ನೋಡ್ರಿ. ಸ್ಕ್ಯಾನ್ ಮಾಡತ್ತಾರೆ, ಅದು ಸ್ಕ್ಯಾನರ್ ತಗೋತ್ರಿ, ಯಾಕಂದ್ರೆ ಭಾಳ ದೊಡ್ಡದು ಹಾಕ್ಯಾರ ಸ್ಕ್ಯಾನರ್. ಅದಕ್ಕೆ ಆಚೆ ಕಡೆ ಸೈಡ್ ಹೆಂಗೆ ಓಪನ್ ಆಗಿ ಹೊಂಟಾವ ನೋಡ್ರಿ. ಆದ್ರೆ ಇದ್ರದ್ದು ಆಟೋಮೆಟಿಕ್ ಓಪನ್ ಆಗೋತ್ರಿ. ಅದಕ್ಕಾಗಿ ಅವರೆಲ್ಲ ಗ್ವಾಳಿನ ಅದ್ರಿ ಒಟ್ಟು ಯಾವ್ದು ಕಟ್ಟಾಗೋದು ಯಾವ್ದು ಸಮಸ್ಯೆ ಐತಿ ಅಂದ್ರೆ ಚೆಕ್ ಮಾಡೋ ಸಂಬಂಧ ಎಲ್ಲರೂ ನೋಡ್ರಿ ಹೆಂಗೆ ಒಳ್ಳೆ ಆಗ್ಯಾರ ಎಂಬುದು. ಅವ್ರ ಅವ್ರ ಕೈಯಾಗ ಕೊಟ್ರು ನೋಡ್ರಿ ಫೋನ್ ಒಟ್ಟು. ಈಗ ಅವ್ರು ಹಾಕಿ ನೋಡತ್ತಾರೆ ಕಟ್ ಅವನ ಹೋಗಿಲ್ಲ ತಂದ. ಆದರೂ ಅಂತೂ ಇಂತೂ ಲಾಸ್ಟಿಗೆ ಕಟ್ ಆಗವಲ್ದು ನೋಡ್ರಿ. ಒಟ್ಟು ತಲೆ ಕೆಟ್ಟಂಗೆಲ್ಲ ಆತ್ರಿ ಗಾಡಿ ಮಲ್ಲಕಂದ ಹೆಂಗೆ ಮಾಡತ್ತಾರ ನೋಡ್ಬೋದು ರೀ ನೀವು. ಅದು ಟೋಲ್ ನಾಕದವರು ಕೂಡ ಅವ್ರಿಗೂ ಕೂಡ ಟೈಮ್ ಪಾಸ್ ಅಲ್ತಂದು ಗಾಡಿ ಕೂಡ ಭಾಳ ಎಲ್ಲ ಆಗಿದೆ ನೋಡ್ರಿ. ಅದ್ರ ಸಲುವಂದು ನಮ್ಮ ಗಾಡಿ ಅಲ್ಲೇ ತರಬಿದ್ ನೋಡ್ರಿ. ಗಾಡಿ ಹಿಂದೆ ತೊಗೊಲತ್ರಿ, ಗಾಡಿ ಮಾಲಕರೆಲ್ಲತ್ತಾರ ನಂತರ ಕಟ್ಟಾಗೋದು ನೀವು ಯಾರೇ ಮಾಡ್ರಿ ತಂದಲ್ಲತ್ತಾರ ನೋಡ್ರಿ ನಮ್ಗೆ. ಅಂದ್ರೆ ನಮ್ಮ ಹತ್ಯಾಗ ಭೀ ಯಾರು ಫೋನ್ಪೇದಾಗ ಭೀ ಕ್ಯಾಶ್ ಇಲ್ಲ ಆಗಿದ್ರು ಅದ್ರ ಮುಂದೆ ಎಲ್ಲರೂ ಗಪ್ ಕೂತಿದ್ರು ನೋಡ್ರಿ. ಇಲ್ಲಿ ಏನಪ್ಪ ಅಂದ್ರೆ ಟೋಲ್ ನಾಕದಾಗ ಫೋನ್ಪೇ ಮಾಡೋದತ್ತು ನೂರ ಆರು ರೂಪಾಯಿ ಕಟ್ಟಾಗೋದವ್ರಿ. ಕ್ಯಾಶ್ ಕೊಡೋದತ್ತು ನೂರ ಎಪ್ಪತ್ತು ರೂಪಾಯಿ ಕೊಡ್ಬೇಕತ್ತಾರೆ. ರೀಚಾರ್ಜ್ ಮಾಡ್ಬೇಕು, ರೀಚಾರ್ಜ್ ಮಾಡಿದರೆ ಒಟ್ಟು ಎಂಬತ್ನಾಲ್ಕು ಕಟ್ ಆದತ್ತೆ ರೀ. ರಿಟರ್ನ್ ಬರೋ ಹೊತ್ತಿಗೆ ನಲ್ವತ್ತು ರೂಪಾಯಿ ಕಟ್ ಆಗತ್ತೆ ರೀ ರೀಚಾರ್ಜ್ ಮಾಡ್ರೆ ಅಂತ. ಇವತ್ತು ಬರ್ರಿ ಅಥವಾ ನಾಳೆ ಬರ್ರಿ, ಈಗೆಲ್ಲ ರೂಲ್ಸ್ ಚೇಂಜ್ ಆಗೈತೆ ನೋಡ್ರಿ. ಮತ್ತು ಬರೋ ಹೊತ್ತಿಗೆ ಹಾಕಾರ ನೋಡ್ರಿ, ಮತ್ತು ನೂರಾರು ರೂಪಾಯಿ ತೆಗೆದಿಡ್ಬೇಕಂತ ಹೇಳತ್ತಾರ ರೀ ಅವ್ರು. ಮತ್ತು ಬರೋ ಹೊತ್ತಿಗೆ ಫೋನ್ಪೇದಾಗ ನೋಡ್ತಾರೆ. ಅಂತೂ ಇಂತೂ ಸೊ ಒಟ್ಟು ಫುಲ್ ರಗಡ ಆತು ನೋಡ್ರಿ. ನಿಂತು ನಿಂತು ಸಾಕಾತ್ರಿ ಇಲ್ಲಿ ಟೋಲ್ ನಾಕದಾಗ. ಏನೂ ಇಲ್ಲಪ್ಪ ಅಂದ್ರೆ ಟೋಲ್ ನಾಕದಾಗ ನಿಂತದ್ರಿ ಒಂದು ತಾಸು, ಬರೋಬ್ಬರಿ ಒಂದು ತಾಸು ನಿಂತದ್ರು. ಆದ್ರೆ ಒಂದು ತಾಸು ವೀಡಿಯೋ ಹಾಕಿಲ್ಲ ಟೋಲ್ ನಾಕದ, ಯಾಕಂದ್ರೆ ಫುಲ್ ಬೇಜಾರಾದತ್ತಂದು ಸ್ವಲ್ಪ ಕಟ್ ಮಾಡಿ ನೋಡ್ರಿ ಟೋಲ್ ನಾಕದ. ಹಂಗೂ ಹಿಂಗೂ ಮಾಡಿ ಅಂತೂ ಇಂತೂ ಫೋನ್ಪೇ ಮಾಡಾರ್ದು ರೀ ಅವ್ರು ಚೆಕ್ ಮಾಡಿ.
ನೋಡ್ರಿ, ಏನಾರ ರಾತ್ರಿ ಬಂದಂತಕ ಭಾಳ ಗೊತ್ತೈತ್ರಿ.
ನೀವು ಹಂಗ ಮಾತಾಡ್ಕೋತ್ಕೊಂಡ್ರೆ ಆದೈತೆ ಅದು.
ಹಾ.
ಹಾಂ.
ಏ ಎಟ್ ಬೇಡ, ಏ ಎಟ್ ಬೇಡತಾರ?
ಮಾತಾಡ್ಕೋತ್ಕೊಂಡ್ರೆ
ಏ, ಅದು ಫೋನ್ ಪೇ ಮಾಡಲ್ತಾರ ಅವ್ರ. ಕ್ಯಾಶ್ ಆದ್ರ ನೂರ ಎಪ್ಪತ್ತು ರೂಪಾಯಿ.
ಏಟ್ ಬಿಡ್ತಾರ? ಕ್ಯಾಶ್ ಏಟ್ ರೂಪಾಯಿ ಬಿಡ್ತಾರ?
ರೊಕ್ಕ ಕುಡ್ದಾದ್ರ ನೂರ ಎಪ್ಪತ್ತ, ಫೋನ್ ಪೇ ಮಾಡೋದಾದ್ರ ಎಂಬತ್ತೈದ.
ಏ, ನೂರ ಆರ.
ಇಲ್ಲ ಇಲ್ಲ ಇಲ್ಲ, ಎಲ್ಲಾರು ಜವಾತದ.
ನೂರಾರ.
ಮುಗಿತ ಲೋಕಲೆ ಆತ.
ನೂರ ಆರ ರಿಚಾರ್ಜ್ ಮಾಡೋದತ್ತ ಎಂಬತ್ತೈದು. ಏ, ಎಂಬತ್ನಾಲ್ಕು.
ನೂರ ನೂರಾರ.
ಎಷ್ಟು ಕೊಡ್ಬೇಕ್ರಿ ಕ್ಯಾಶ್ ಆದ್ರೆ? ಎಟ್ರಿ?
ರೊಕ್ಕ ಕುಡ್ದಾದ್ರ ನೂರ ಎಪ್ಪತ್ತ.
ಒಂದೂರ ಎಪ್ಪತ್ತು ರೀ. ಅಂಚ ರಿಚಾರ್ಜ್ ರೀ ಒಂದೂರ ಎಂಬತ್ತೈದು ರೀ. ಅದು ಬರುವತ್ತಿಗೆ ಎಟ್ರಿ ರಿಟರ್ನ್? ನಲ್ವತ್ತು ರೂಪಾಯಿ ರೀ. ಈ ರಿಚಾರ್ಜ್ ಮಾಡೋದು ಬಾಪಡು.
ಮಾಡ್ಲ ಮತ್ತ.
ಮಾಡ್ರಿ ಪಟ್ನ, ನಿಮ್ಗೆ ಅನುಕೂಲ ಐತಿ ನಾವು.
ಆಯ್ತು ಆಯ್ತು.
ಯಾವ ನಂಬರ್ ರಿಚಾರ್ಜ್ ರಿಚಾರ್ಜ್ ಮಾಡ್ಬೇಕ್ರಿ? ರಿಚಾರ್ಜ್ ಯಾವ ನಂಬರ್ ಮಾಡ್ಬೇಕ್ರಿ?
ಹಾ ಹಾ ಆಯ್ತು, ಕೊಡ್ತಾ ಕೊಡ್ತ. ಹಾ.
ನನ್ನ ರಾಕೆಟ್ ಹೇಳುವ.
ಏ ಕೊಟ್ರ ಬಿಡ್ತಾವ ಸುಮ್ಮಟ್ಟ.
ಇದ್ದೀವಿ ಎಂತ ಹಾದಿಯಲ್ಲಿ ಈಗ ನಮ್ಮ ಪ್ರಯಾಣ.
ಅಯ್ಯೋ, ಹಿಂಗ ಹಿಂಗ ಮಾಡ್ಬೇಕ್ರಿ ರಮೇಶ್ ನೀ.
ನಮ್ ದಿರಪ್ಕಂದ್ ಹಾಕ್ ಮೊದಲ.
ನಂದೇನ್ ಬ್ಯಾಡ ಹೋಗೋ ಬಿಡು.
ನಿಂದ ಮೊದಲ ಈ ಮುಕ್ಕಿ ಹೇಟ್ ಹಾಕ್ಯಾನ ಅದನ್ನ ಅಲ್ಲಿ.
ಏ ನಾನು ಅಕ್ಕಿ ಮತ್ತೆ ಎತ್ತಮ್ಮ ನಾ ಅಂತದ್ ಯಾರು ಮಾಡಲ್ಲ ಬಾಬಾ.
ನಾ ಬಂದ ವಿಡಿಯೋ.
ಏ ಬ್ಯಾಡ ಬಾಬಾ.
ನಿಮ್ ಹುಡುಗರಿಗೆ ಬಿಡ್ತಾನ ಗಪ್ ಮೊದಲ.
ಯಪ್ಪ, ಎಲ್ಲಿ ಹೋಗಿದ್ರಿ?
ಆ ಥರ ಏನಾಗೋದ್ರಿ ಹಿಂಗ್ಯಾಕನ್ರಿ ನೀವು? ಮಾಡಿದ್ರೆ ಮಾಡ್ತಾನೆ, ಬಂದ್ ಮಾಡೋದು ಬಂದ ಮಾಡಿಬಿಡ್ತಾನೆ ಅವ್ನು. ಬೇಡ ಬೇಡ.
ಮಾಡ ಗಾಡಿ ದತ್ತ ಮಾಡ, ನಂದು ಮಾಡಬೇಡ.
ಅಯ್ಯಪ್ಪ, ಇಂಥ ಗೊಟ್ಟ ಜಿಗಿದ ಪಿಕಪ್ಪ
ಅದು ಹಾಯ್ ಗಾಯ್ಸ್, ನೋಡ್ಬೋದ್ರಿ ಈಗ ಇಲ್ಲಿ ವಜ್ಜೆ ತಂದು ಹೆಂಗೆ ಹೋದ ಅದು ಸಮಸ್ಯೆ ಇಲ್ಲಿ.
ಅವ್ರ ಯಾರಂದ್ರೆ ಬಳವ ಹುಷಾರ ಅವ್ರ ಹೇಳಿ ಅವ್ರ ತನಕ ಹೇಳ್ತಾರ. ಇಲ್ಲಿ ಹೆಂಗ್ ಒಡ್ಡಂಗ ಇರ್ತ ಗಾಡಿ.
ಅಲ್ಲಿ ಎಲ್ಲಿದ ಗಾಡಿ ಎಲ್ಲಿ ಬಾ ಅಂತ ವಿಚಾರ ಮಾಡ್ಬೇಕು ಮನುಷ್ಯ ಹಂಗ.
ಅದ್ ಹಿಂದ ನಿಂತು ಹೊಡ್ಕೊತ ಐತೆ ಇಲ್ಲ.
ಅವ್ನು ನಡ್ಕೋತ ಬರ್ತಾನಂತಂದಾಗ
ಆ ಡಬ್ಬಿದ ಅದ್ನಾಗ ತಗಡಿ ಹೊಟ್ಟೆ ತೆಗಿತಾನೆ ಏನೋ ಅದನ್ನ.
ಈಗ ಈ ಅಪ್ಪ.
ಮ್ಯಾಗ ಕೂತ್ಕೊಂಡ್ರಪ್ಪ.
ಯಾನತ
ಹೋತ ನೋಡು ಮುಂದ.
ಅವ ಡಬಲ್ ತಾನ ಇಲ್ಲಿ. ಹಾ ಸದಾ ಬೇರೆ ಜನ ಸದಾ ಮೊದಲೇ ಸದಾ ಇದ್ದಿಲ್ಲ.
ಎಲ್ಲಿ ತರ್ಬ್ಯಾನ ತರ್ಬ್ಯಾನಪ್ಪ ಇಲ್ಲಿ. ಇಂಥ ಹೊತ್ತ ಫೋನಾಗ ಯಾರು ಮಾತಾಡತ್ತು ಕೈ ಮಾಡಿದ್ ಇಲ್ಲಿ ಯಾಕ?
ಹೊಡ್ಸೊಳಗೈತ.
ಏನಾತದ
ನಿಕಪ್ಪ ಸ್ವಾಮಿ ಆಡ್ಬೇಕು ಕೂಡ.
ಇವ್ರಿಗೆ ಏನು
ಹಾಯ್ ಗಾಯ್ಸ್, ಇವತ್ತು ನೋಡ್ಬೋದು ಏನಪ್ಪ ವಿಷಯ ಅಂದ್ರೆ ನೋಡ್ಬೋದ್ರಿ ನೀವು ಇಲ್ಲಿ ಎಲ್ಲಿದೆ ಈಗ ಹನುಮಾಪುರದಿಂದ ಹತ್ತಿನಿಂದ ಎಲ್ಲ ದಟ್ಟ ತಿಕೋಟ ಊರು ಬಿಟ್ಟು ಬಂದದ್ದು. ಇಲ್ಲಿ ನೋಡ್ಬೋದು ತಗರಿ ಪಡ್ದಾಗ ಹೊಟ್ಟೆ ತರ್ಲಕ್ ಬಂದ್ ಇಲ್ಲಿ ಯಾವ ಜಾಗ ಬಂದ್ ನಿಂತೈತೆ ನೋಡ್ಬೋದು ರೀ. ಎಲ್ಲಿ ಬೇಕಾಲ್ಲಿ ನೋಡ್ಬೋದು ನೀವು. ಕುಕ್ ಬರೀ ಕುಕ್. ಇಲ್ಲಿ ನೋಡ್ರಿ ಒಟ್ಟ ಹಾದಿ ತಿಪ್ಪಿತ್ತ ಒಡ್ಡ ಪಿಡ್ಡ ಏರ್ಸತ್ತಾರ ಗಾಡಿಗಳ ನೋಡ್ಬೋದ್ರಿ ನೀವು. ನೋಡ್ಬೋದ್ರಿ ನೀವು ಇಲ್ಲಿ ಇವರೆಲ್ಲ ಹರ್ಯಾ ಬಂದು ಕೂತಾರು ಜಲ.
ಯಾಗಲ್ಲ ಹೊಡಿ ಮುಂದ.
ಹಾದಿ ನೋಡೋರ ಮೊದಲ.
ಏ ಅಲ್ಲಿ ಪಟ್ಟ ಪಟ್ಟ ಹಾದಿ ನೋಡ್ರಿ ಪಟ್ಟ ಟೈಮ್ ಆಗೈತಿ. ಇನ್ನ ಹೋಗಿ ನೀರು ಹಚ್ಚಿ ಮನಿ ಕೈಯಾರದ ನಾವು ಅಲ್ಲಿ ನಾವು ಹೇಳಿ ಒಳ್ಳೆ ಕೂಡೇರಿ ಅಣ್ಣ.
ಅವನು ಮಾಡುವ ದಾಮಿನೇಶ್ವರ ಗುಡಿ.
ಹಲೋ ಹಾಯ್ ಗಾಯ್ಸ್, ಅಪ್ಪಿ ನಿನಗ್ರಿ ಏನು ಅನ್ಸತ್ತೆ ನೋಡು ನೀವು ಇಂಥ ಕುಕ್ಕದಾಗ ಹೆಂಗೆ ಗಾಡಿ ತೊಗೊಂಬಂದಾರೆ ನೋಡು.
ಯಾನ್ಪ ಯಾನ್ ಹೇಳೋದು ನಾನು ಮುಗಿ.
ಏ ಸೌಮ್ಯ, ಏ ಏ ಅದು ಅದು ಹಂಗಲ್ಲ ಹುಡುಗ, ಅದು ಹಂಗಲ್ಲ.
ಇದು ಪಾಡ ಇಲ್ಲಿ ಒಂದು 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 ತಗರಿ ಕಟ್ಟಿವಿಲ್ಲ.
ಆ ದಿನ್ನೇ ನೋಡಿದ ನಾವು ಏರ್ಸೋದು ತಗೋತರು
ಮತ್ತೆ ಏರ್ಸಕ ನೋಡ್ ಬಡಕ.
ಇಲ್ಲ, ಈ ಇದು ಪಾಡಿದ ಈ ತಗರಿ ಕಟ್ಟಿಗೆಲ್ಲ ಮಾಡಿ ಪುಂಜಾರ್ ಪ್ರಮುಖ ಬಂದ.
ಬಡ್ಯಾಗತೈತಿ. ಏ ಅಣ್ಣ, ನಾವು ಇಂಥ ಕುಕ್ಕದಾಗ ಅಶೋಕ್ನ ಮಾಡೋಣ ಸೂರ್ಯಗಿಟ್ಟು ನಡೆದ ಮಟ್ಟ ತಗರಿ ಕಟ್ಟಿಗೆ
ಆಗಲದ ಬೇರೆ. ಅಲ್ಲಿ ಹೋಗಿ.
ಇಂಥದ್ದು ಕ್ಯಾಚ್ ಮಾಡ್ಬೇಕು ನಾವು ಅಲ್ಲ. ದಮ್ಮ ಅವ್ರ ತಕ ಹೋಗೋಣ ಗಪ್ಪಿಗೆ.
ಇಲ್ಲ ಐದುಲ್ರಿ ಕಟ್ಲಿ ಮಗ, ಐದುಲ್ರಿ ಪಟ್ನಾಗ ಕಾಯ್ಕೊಂಡತ್ರಿ. ನಿಮ್ಗೆ ಗೊತ್ತಲ್ಲ ಇದು, ನೀವು ಅದಿರಿ ಎಲ್ಲರೂ ನಮಗೆ ಬರೋದಟ್ಟ ನಮ್ಮನ್ನ ಹಿಡ್ಕೊಂಡ್ ಕೂತಿರಲ್ಲ ಟೂಲ್ ನಾಕದಾಗ ನಾವು ನಡಿ. ಫೋನ್ ಪೇ ರೀ ಆಗವಲ್ದು ರೀ, ಫೋನ್ ಪೇ ಆಗವತ್ರಿ ಅಲ್ಲಿ.
ಅವ್ರದ್ದು ಕುಡ್ದು ಕೊಟ್ರು ಹಿಡಿತಾರೆ.
ಫೋನ್ ಪೇ ಆಗವಲ್ದು ರೀ ಅಲ್ಲಿ, ನಮಗೂ ಭಾಳ ದೊಡ್ಡ ಟೆನ್ಷನ್ ಬತ್ರಿ ಅದ.
ಅದನ್ನ ಲಾಟ್ ಬಂದ್ ಬಂದ
ಲೈಟ್ ಹೆಂಗೆ ಬಂದ್ಬಿಡ್ತಿ ಕತ್ಲಕ್ಕೆ ಹುಳ ಬಿಟ್ಟು ಹಣ್ಣಡ್ರಿ ಹಂಗ ಸಾವ್ಕಾಸ.
ಅದ ಮತ್ತೆ ಬಂದ್ ಮಾಡೋದು.
ಏ ಕೊಟ್ಟು. ಹಲೋ ಹಾಯ್ ಗೈಸ್, ಈಗ ನಾವು ಹೊಟ್ಟಿನ ಟಿಕೆಟ್ ತಗೊ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ಹೊಟ್ಟು. ಇಲ್ಲ ಕಾಕ, ನಿಮ್ದು ಯಾವ್ರಿ? ಯಾವ ಯಾವ್ರಿ? ಖರೆ ಈ ನಮ್ನಿ ಹಿಂಗೆ ಹಂಗ ಒಳಗೆ ತೊಂಬರತ್ತಾರ ನೀವು ಒಟ್ಟ ಹಾದಿ ಪಿದ್ ಬಿಟ್ಬಿಟ್ಟ. ಹೊಟ್ಟು ಮಾತ್ರ ಪೇವರ್ ಐತ್ರಿ, ಹೊಟ್ಟು ಚಲೋ ಐತ್ರಿ, ಕಟ್ಟಿಗಿಲ್ಲ ರೀ. ಹಾಂ ರೀ.
ಮೊದಲ್ ಪಡ್ಕ ತೆಗಿದ್ರಿ.
ಖರೆ ನೀ ಇದು ಹಾದಿ ಅರ್ಧನೆ ಐತಿಯನ ಯಾಕ ಒಟ್ಟ ಹತ್ತು ಬಿಟ್ಟು ತಡ್ಲೆ ಇಟ್ಟು ಮಂದ್ಯಾಗ ಇದೇನ್ ದೊಡ್ಡದ.
ನೀ ನನಗೆ ಆದ್ರನ ಫೋನ್ ಹಚ್ಚ, ನಾ ಮತ್ತೆ ಬರ್ತಾನ ಅವ್ರು ನಿಂತಾರ ಈಗ ಫೋನ್ ಸಹಿತ ಅಂದಿಲ್ಲ, ಹೊಯ್ಕೋತಾರ ನನ್ನ ಮ್ಯಾಲ ಅಂತೇಳಿ.
ನಿನ್ ನಂಬರ್ ಒಂದ್ ಎಷ್ಟು ಹೇಳ.
ಬೀಸಾನ್ ಐತಿ.
ಹೆಂಗಿದಿ ಬಾಳ ತಗಲ್ರಿ, ಒಟ್ಟ ಹತ್ತು ನಿಮಿಷ.
ಏನ್ ತೊಂದ್ರೆ ಆದ್ರೆ ನಾನು ಫೋನ್ ಹಚ್ಚ.
ಹತ್ತು ಮಿನಿಟ್ ನಿಂದ್ರ.
ಒಟ್ಟ ಹತ್ತು ನಿಮಿಷ ರೀ, ಕೈಯ ಕೈಯಾಗ ಆಗಾದತ್ರಿ, ಕೈಯ ಕೈಯಾಗ ಒಟ್ಟ.
ತುಡು ಮಾಡ್ರಿ.
ಏ ಸೂರ್ಯ ಪಚ್ಚಡಿ ನೀ ಅವು ಇದನ್ ಮಾಡ.
ನೀ ತುಡುಗದ ಮಾಡಿದ ಬಂದ ನಂಗೆ.
ಇಲ್ಲ ಮರ, ಹಾದಿದ ಅಲ್ಲಿ ಒಂದು ಇಲ್ಲಿ ಇಲ್ಲಿ ಖುಲ್ಲಾ ಹೇಗೆ ಉಡ್ಲಿಲ್ಲ ಅಂತ ನಮಗ ತೊಂದ್ರೆ ಹಿಡ್ದೈತಿ
ಏ ನಾವು ಅಡ್ಡಿ.
ಈಗ ಬಂದ್ ಹದಿನ ಏನ್ ತೊಂದ್ರೆ ಐತನ?
ಏನು ಇಲ್ಲ.
ಖರೆ ತುಡುಗದ ಮಾಡಿರ ಅಂದ್ರೆ ಬರ್ರಿ, ನಾನ್ ಮಾಡಕ್ ಬರುದಿಲ್ಲ.
ಯಾನ.
ನಾವು ಹೊಲ್ದಾಗ ಹೇಳಿನ ಮತ್ ನೀವು ಅಟ್ಯಾಕ್ ಅಂತ ತುಂಬ್ಲತ್ತೀರಿ, ತುಂಬ್ರಲ್ಲ, ರೊಕ್ಕ ಕೊಟ್ರಿಲ್ಲ, ತುಂಬ್ರಿ.
ಬ್ಯಾಡವಾ.
ರೊಕ್ಕ ಕೊಟ್ರೆ ನಿಮ್ದ ಇದ್ದಂಗ, ನಿಮ್ದ ಇದ್ದಂಗ ಅದಕ್ಕೆ ನೀವು ನಾವ್ ಯಾರು ತುಡುಗ ಅವ್ರು ಕೊಳೋದು ಮಾಡಿದ್ವಿ.
ಏಮ್ಮ.
ರಾತ್ರಿ ಬಂದ ತುಡುಗ್ ಮಾಡ್ಬೇಕಂದ್ ಲೆಕ್ಕ ನಮ್ದು. ನಾವ್ ತುಡುಗ ಅವ
ಗಪ್ಲ
ನಮ್ಮ ತಲೆ ಹಿಡಿಯಾರ.
ಅಂಶದ ನೀ ನೀ ಅಂದಾಟ ಅಂದ್ರೆ ಸದಾಕಾಗ ಬಿ ಆಟ ನಮ್ ಯಾನ್ ಮೇಳಿಲ್ಲ ಅವ್ನ್ ಬಿ.
ಯಾರು ಪವಣ್ಯಾರ ಇಬ್ರು ಮುಂದೆ ಬಂದಾರ, ಚೀಲಾದ ತುಂಬಿಟ್ಟಾರ್ತ ನಾವತ್ತು. ಅಂತಂದ್ರೆ ಕಾಕ ಒಬ್ಬ ಪಡ್ಕ ಒಂದು ಬಡಿಸಿ ಗಾತ ಮಾಡಿಟ್ಟೀಗ ಏನು ಮಾಡವ ಜಲಮ. ನೀವು ನೋಡ್ತಿರ್ಬೋದು ಇಲ್ಲಿ ಏನಪ್ಪ ನಡ್ದತ್ತಂದ್ರೆ ಇಲ್ಲಿ ನೋಡ್ಬೋದ್ರಿ ನೀವು. ಇಲ್ಲಿ ಹೊಟ್ಟೆ ತುಂಬಕ್ಕಿಂತ ಹೆಚ್ಚು ಬರೀ ಇಲ್ಲಿ ಏನಾಗಿತ್ತಂದ್ರೆ ಈಗ
ಆ ಊರೆಲ್ಲ ತಿರ್ಗಾಡ ತೂತಂದ ಗಾಡಿನ ಊರೆಲ್ಲ ತೂತ್ ತಿರ್ಗಾಡ ನಿಮಗ ಊರ ಶಂಬರ್ ಎಲ್ಲ ಕಡೆ ಅವ ಗಾಡಿನ
ಇಲ್ಲಿ ನೋಡ್ಬೋದ್ರಿ ನೀವು. ಈಗ ಮುಕ್ಳಾಗ ಎಣ್ಣೆ ಹಾಕೊಂಡು ನಾವು ಹೊಟ್ಟೆ ಕೊಡತ್ರಿ ಇಲ್ಲಿ ಅರ್ಧ ತಾವೇ ಚಲಿ ಮಾಡತ್ತಾರ ಅದನ್ನ.
ಇಲ್ಲ ಗಪ್ಪ ಅವರಮ್ಮ.
ಅವ ಹಣ್ಮಾಪುರದ ಇಲ್ಲಿ.
ನೀವು
ಕಾಕ ಒಬ್ಬ ಮನುಷ್ಯಗೆ ಬಂದಿಗೆ ಸತ್ತದ್ರಾಗ
ಏ ಎಲ್ಲಿ ಇವು ಏನತ್ತಾವ ಇವು? ಏ ನಮ್ ಪಿಕಪ್
ಅವ್ ಕಾಕ ನಿಮ್ ಕೈಲಿ
ಇವು ಈಗ ಹುಟ್ಟಿವಿ ಹೆಬ್ರೇಡಿವ ನಮ್ಮ ಕಾಲದಾಗ ಎಂತೆಂಥವ್
ಭಾಳ ಆಕೈತಿ.
ಅವ್ ಕಾಕ ಯಾರಂತ ಈಗ ನಿಮ್ಗೇನು ಶಾಟು ನಿಗುದು ಇಟ್ಟು ಬಂದಿಗೆ ಅಂದವ ಈಗ
ಗೊತ್ತಿರ್ತಾರ ಅವ್ರ.
ಹಾ ಹಾ
ಹೆಂಗಾದ ಕಾಕ ನೀ ಅಂದಂಗಿದ.
ಇಲ್ಲ, ನಾ ಹೇಳ್ತೇನೆ, ಇಲ್ಲೇ ಒಂದು ಯಾವ್ದಾರು ದೊಡ್ಡ ಹೇಳ ನೋಡ್ನ.
ಏ ಇಲ್ಲಿ ಜಗ ಏ ಸುರ ಇಲ್ಲಿ ಜಗ ಇಲ್ಲಿ ಈ ತಟ್ಲಾಯ್ತದ ಹೊಲ್ದಾಗ.
ನಮ್ದ ಇದು ಬರ್ತೈತಿ ಪಿಕಪ, ಇವು ಎಲ್ಲ ಒಯ್ತೈತಿ. ಇವ್ರು ಅವನ ಪಿಕಪ್ನ ಹಡ್ಡಿ ಎಂತದಾರ ಇರ್ಬೇಕಪ್ಪ ಇವ್ರದ್ದು.
ಕಾಕ ಸೈಡ್ ಬಿಟ್ರೆ ಮೂರು ಟಮ್ ಟಮ್ ತರ್ಸಾರ ಇವ್ರ.
ಆ
ಸುಮ್ಗೆ ಇರ್ಲಿ ಬಾ ಅಂತಂದ ಎಷ್ಟು ತರ್ಸಾರ.
ಕಾಕ ಬಡದ ನಿನಗೆ ಫಳಿ ಬಡದ ಕಡೆ ದೂರ ಸರಿ ನೀವು ಒಟ್ಟ.
ಇವು ನನಗೆ ಹಿಡ್ತು ಅಂದ್ರೆ ಎತ್ತು.
ಏ ಬಡಿ. ಈಗ ನೀವು ನೋಡ್ತಿರ್ಬೋದು ಈಗ ಹೊಟ್ಟಿನ ಡಿಗ್ಗವನ್ನು ತುಂಬಿಕೊಂಡು ಬ್ಯಾರೆ ಡಿಗ್ಗಕ್ಕೆ ಸಾಕ್ತಾ ಇದ್ದೀವಿ. ಯಾವ ರೀತಿ ಸಾಕ್ತಾ ಇದ್ದೀವಿ ನೀವು ಇಲ್ಲಿ ನೋಡ್ಬೋದು ನೀವು ಗಾಯ್ಸ್. ಏನ ಈ ನಮೂನಿ ತುಂಬಾರ್ದು ಜ ಅವಂಗ ಈಗ ಸದ್ಯ ಏಳು ಮಂದಿ ಫೋನ್ ಹಚ್ಚಿರ್ತಾರ ಹುಡುಗ.
ಬ್ಯಾಟ್ರಿ ಹಾಕು.
ಹಲೋ ಹಾಯ್ ಗಾಯ್ಸ್, ಈಗ ನೋಡ್ತಿರ್ಬೋದು ನೀವು ನಾವು ಈಗ ಎಲ್ಲಿಗೆ ಹೊಂಟದಂದ್ರಪ್ಪ ನಾವು ಬಂದಿದ್ದೀವಿ ತಿಕೋಟ. ಏನಪ್ಪ ವಿಷಯ ಅಂದ್ರೆ ಇಲ್ಲಿ ನೋಡ್ಬೋದು ನೀವು ಗಾಯ್ಸ್, ಇಲ್ಲಿ ನೋಡ್ಬೋದ್ರಿ ತಟ್ಟೆ ಹಣಮುನಿ ಹೊಟ್ಟೆ ಹಣಮುನಿ ತುಂಬಿದ ತಂದ ಒಳಗ್ ಕುಂಡಕ್ ಜಾಗ ಇಲ್ಲ.
ಏ ನಾ ಇಲ್ಲ ಮುಂದ
ಅಲ್ಲಿ ನೋಡ್ಬೋದ್ರಿ ನೀವು, ಅಲ್ಲಿ ಮುಂದೆ ಒಬ್ಬದ ನೋಡ್ರಿ, ಅಲ್ಲಿ ನೋಡಿರ್ಬೋದು ನೀವು ಕಾಣಲತ್ತ ನೋಡ್ರಿ. ಸುರೇಶ್ ಹಳ್ಳೊಳ್ಳಿ ಅವ ಹನುಮಾಪುರದವ, ಇವ ನೋಡ್ಬೋದ್ರಿ ಇವ ಹನುಮಾಪುರದವ.
ನಾನು ತೋರ್ಸಿ ಕಡೆ.
ಸೊ ಪೆಟ್ರೋಲ್ ಬಂಕ್ ಬಂದದ ನೋಡ್ರಿ ಇಲ್ಲಿಗ. ಈಗ ಗಾಯ್ಸ್ ಎಣ್ಣೆ ಹಾಕೊಂಡ ಮುಂದೆ ಹೋಗೊಂಡ್ರಿ. ಯಪ್ಪ ಹುಡುಗ ನಮ್ಮ ಜದಮ ಪ್ಯಾಂಟಿಗೆ ಅಡಿಸಿರ್ಬೇಕು.
ಮಿನ ನಿಮ್ಮ ಮನ್ಯಾಗ
ಗಾಯ್ಸ್ ಈಗ ಹೊಟ್ಟಿನ ಕಟ್ಟಿಗೆ ಎಲ್ಲೇ ಏರ್ಯಾವ ಅಂದ್ರೆ ಚಡ್ಡ್ಯಾಗ ಎಲ್ಲ ಕಡೆ ಏರ್ ಬಿಟ್ಟಾವ ಗಾಯ್ಸ್. ಏನಪ್ಪ ಏ ಪಿಕಪ್ ಬಂದ್ ಮಾಡ್ಯಾರ ಒಮ್ಮೆ ಮುಂದೆ ಬಿಟ್ಟಾನ ಗಾಯ್ಸ್.
ಈ ಟ್ಯಾಕ್ಟರ್ ಪಂಪ್ ನೋಡ್ತಾರೆ.
ಚಪಾತಿಯಲ್ಲಿ ತಿಂದ್ರೆ ಬಾಯಿಗೆ ಬತ್ತ ಮೊದಲ ಎಲ್ಲ ಸುರು ತುಣಿ ಯಾವ ಸುರು ಜಮೀನ್ ಹೆಂಗೈತೇನ ಗಾಯ್ಸ್. ಈಗ ನೀವು ನೋಡ್ತಿರ್ಬೋದು, ಇಲ್ಲಿ ನೋಡ್ಬೋದ್ರಿ. ಕಾರ್ದವ್ರಿ ಗಾಯ್ಸ್. ಇಲ್ಲ ಈಗ ನೋಡ್ಬೋದು ನೀವು ಇಲ್ಲಿ ಕುಡ್ಯಾಕ ನೀರು ಬೇಕಾಗಿದಾವೆ ಎಲ್ಲರಿಗೆ, ಅದಕ್ಕಾಗಿ ನೀರು ಹೆಲ್ಪ್ ಮಾಡತ್ತಾರ ನೋಡ್ರಿ ಅಣ್ಣಗಳ ಪೆಟ್ರೋಲ್ ಬಂಕ್ದಾಗ. ಇದು ಯಾವರಪ್ಪ ಅಂದ್ರೆ ತಿಕೋಟಾಗ ಪೆಟ್ರೋಲ್ ಬಂಕ್ದಾಗ ನೀರು ಆಗಿದೆ ನೋಡ್ರಿ ಕುಡ್ಯಾಗ. ಇದು ಅವ ಒಳಗದಾನು. ಹಾಯ್ ಕಾಕ, ಹಾಯ್ ಕಾಕ.
ನೀ ಹಂಗೆಲ್ಲ ನೋಡಿ ಸೂರ್ಯ ಮಂತ್ ತಪ್ಪು ತಗೋತ ನಿನ್ನದಿದ್ದಾನ.
ರಮೇಶ್ ಮಾತ್ರ ಕರ್ಕೊಂಡ್ ವಿಡಿಯೋ ಮಾಡಕ ರಮೇಶ್ ವಿಡಿಯೋ ಮಾಡಕ
ರಮೇಶ್ ಜಮ್ಗಿ ನಾವು ಹಡ್ಡಿ ಎಲ್ಲಿ ಏನ ಯಾವ್ಯಾವ ಊರ್ ತೆಗ್ಯಾವಂದಿ ನೋಡಿನ. ನಮ್ಮ ಜಮ್ಗಿ ಐತಿ, ಕಲ್ಲು ಕಲ್ಲು ಐತಿ, ಎಲ್ಲಿದ್ದೀನಿ? ಏ ಸ್ವಾಮಿ ನೀ ತಗೋ ಪಟ್ನ. ಒಂದು ಆಗಟ ಒಂದು ತಟ್ಟು ಹಾರಿ ಹೊಂಟಾವ ಇಲ್ಲಿ. ತಟ್ಟು ಒಂದು ಆಗಟ ಒಂದು ತಟ್ಟು ಹಾರಿ ಹೊಂಟಾವ್ರಿ ಇಲ್ಲಿ. ಏಕರ ಹೊಟ್ ಹೊಟ್ಟ ಹೊಟ್ಟ ಬಾಗಟ್ ಹಾರ್ಲಾತ್ರಿ. ಹಾಯ್ ಗಾಯ್ಸ್, ನೀವು ನೋಡ್ಬೋದ್ರಿ ಇಲ್ಲಿ ಮೇರ್ತಿ ಮೇ ಹಾಯ್ ಗಾಯ್ಸ್, ಮೇತ್ರಿ ದರ್ಯಾಪಣ್ಣ ಅವರು ಈಗ ತಿಕೊಟ್ಟಕ್ಕೆ ಬಂದಿದ್ದಾರೆ. ಈಗ ಆಕ್ಚುಲಿ ಇಲ್ಲಿ ನೋಡ್ಬೋದ್ರಿ, ಇವ್ರು ನೋಡ್ಬೋದ್ರಿ ನೀವು. ಏನು ಒಂದೊಂದು ಮಾಪಿ ಹೋಕೊಂಡ. ಹಾಯ್ ಹಾಯ್ ಮಾಡ್ರಿ, ಹಾಯ್. ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ಬರತ್ರಿ, ಯೂಟ್ಯೂಬ್ದಾಗ Ramesh Hanamapur ಸರ್ಚ್ ಮಾಡ್ರಿ.
ಮತ್ತ ಬಾರ ಕೈ ನೋಡಿದೆ ನಗ್ಯಾಟ ಬಾರ.
ಏ ಮುಗಿತ ಬರ್ಬೇಕ.
ಏ ಕಾಕ,
ಅವಾಗ ಬೀರ್ತು ಮತ್ತೆ ಮತ್ತೆ ನಾನು ಜಗಳ ಹಚ್ಚಕ.
ಏ ಅಪ್ಪ ತರಿ ಬ್ರೋ ಮತ್ತ
ಈಗ ಕ್ಯಾಮ್ರಾ ಇಲ್ಲಿ ಸರಿ ಮಾಡೋಣ ನಾವು. ಗಾಯ್ಸ್ ಈಗ ನೋಡ್ತಾ ಇರ್ಬೋದು ನೀವು, ಇದು ಎಲ್ಲಪ್ಪ ಅಂದ್ರೆ ತಿಕಾಟದಾಗ ಅದ ನೋಡ್ರಿ. ಇಲ್ಲಿ ಪೆಟ್ರೋಲ್ ಪಂಪ್ ಅದ ನೋಡ್ರಿ. ಈಗ ಗಾಡಿಗೆಲ್ಲ ಎಣ್ಣೆ ಪಿನ್ನಿ ಹಾಕೊಂಡ ಇಲ್ಲಿ ನೋಡ್ಬೋದ್ರಿ ನೀವು, ಬಸ್ ಸರ್ಕಾರಿ ಬಸ್ ಹೊಂಟತ್ ನೋಡ್ರಿ, ರಥ. ಆಮೇಲೆ ಇಲ್ಲಿ ನೋಡ್ಬೋದ್ರಿ, ಈಗ ಗಾಡಿ ಬಂದೈತ್ ನೋಡ್ರಿ, ಡೀಸೆಲ್ ಬತ್ ನೋಡ್ರಿ ಈಗ. ಅದಕ್ಕೆ ಬಂತಾರೆ ಬೇರೆ ನೋಡ್ರಿ. ಯಾವ ಥರ ಐತೆ ಅಂಬುದು ತಿಕೋಟ ನೋಡ್ಬೋದ್ರಿ ನೀವು. ಕೈ ತೆಗಿ ಹಾದೈತ್ ಮತ್ತೆ ಸೂರ್ ಸರಿ ಇಲ್ಲ. ಹಾಯ್ ಗೈಸ್, ಈಗ ಟೈಮ್ ಬಂದು ಕರೆಕ್ಟಾಗಿ ಹತ್ತು ಹನ್ನೆರಡು ಆಗೈತೆ ನೋಡ್ರಪ್ಪ. ಈಗ ಎಲ್ಲಿ ಅದ ಅಂದ್ರೆ ಟಿಕ್ಕೊಟ್ಟದಾಗ ಅದು ನೋಡ್ರಿ. ಇಲ್ಲಿ ನೋಡ್ಬೋದ್ರಿ ನೀವು, ಹುಡುಗರು ಯಾವ ನಮ್ನಿ ಕೂತಾರ ತಂದ. ಇಲ್ಲಿ ನೋಡ್ಬೋದ್ರಿ ಸೋಮಲಿಂಗ್ ಪಾಟೀಲ್, ಸುರೇಶ್ ಹಳ್ಳೊಳ್ಳಿ.
ಅಲ್ಲ ಇಲ್ಲ ಓಡಿ ಮಗನ ನಾನು ಬಿಡವಿಗೆ
ಆಮೇಲೆ ಇಲ್ಲಿ ನೋಡ್ಬೋದ್ರಿ ಹಿಂದೆಲ್ಲ ಹೊಟ್ಟೆ ತುಂಬಿದೆ ನೋಡ್ರಿ. ಬುಟ್ಟಿ ಪಿಟ್ಟಿ ಎಲ್ಲ ನಾವ್ ವ್ಯವಸ್ಥಿತಿ ಬುಟ್ಟಿ ಬುಟ್ಟಿ ಎಲ್ಲ ಇಟ್ಕೊಂಡ್ರಿ. ಆಮೇಲೆ ರಾಗೋಲ್ ಬೀಚ್ ನೋಡ್ರಿ, ರಾಗೋಲ್ ಒಂದು ಕಾಣತ್ರಿ ಎಲ್ಲೈತಿ ಆಚೆ ಕಡೆ ರಾಗೋಲ್ ಐತಿ. ಮತ್ತೆ ಈಗ ನಮ್ಮ ಗಿರಿಕ ಏನತ್ತಿರಲ್ಲ ಸಡ್ನ್ಯಾಗ ಸೇರ್ಯಾರ ಒಳಗ್ರಿ.
ಮ್ಯಾಗ ತೋರ್ಸ, ಇಲ್ಲಿ ಮ್ಯಾಗ ಐತಿ ಬಾರ
ಇಲ್ಲ ನೋಡ್ಬೋದ್ರಿ ನೀವು, ಇಲ್ಲಿ ಏನ್ ಮ್ಯಾಕ ದಮ್ರಿ. ಆ ಇಲ್ಲಿ ಮ್ಯಾಗ ಏನ್ ಕಾಣತ್ ನೋಡ್ರಿ, ಇದು ಇದು ಏನತ್ತ ನೀವು ತಿಳ್ಕೊಬೋದ್ರಿ. ಇದು
ಮತ್ತ ನಮ್ ಗಿರಿಕಿಗಳು ಬರ್ತಾವ,
ಇದು ಆಲ್ಕೋಹಾಲ್ ನೋಡ್ರಿ, ಇದು ಆಲ್ಕೋಹಾಲ್.
ನಮ್ ಗಿರಿಕಿಗಳು ಬರ್ತಾವ.
ಬಾದ್ರು ಫೋನ್ ಹುಡುಗ ನಾನು ಮಾಡ್ರ
ಗಿರಿಕು ಬರ್ಲತ್ತಾರ ನೋಡ್ಬೋದ್ರಿ ನೀವು, ಒಬ್ಬೊಬ್ರು ನೋಡ್ಬೋದ್ರಿ ಅಲ್ಲಿ. ಸೊ ಗಾಯ್ಸ್ ಜುಮ್ ಹಾಕಿ ತೋರಿಸ್ತಾನೆ ನೋಡ್ರಿ, ಜುಮ್ ಹಾಕಿ ನೋಡ್ಬೋದ್ರಿ ನೀವು.
ಮತ್ ದರ್ಯಾಪದಾಕ್ ಮೊದಲು ದರ್ಯಾಪದಾಕ್.
ಆ ಮಾತು ಮಾರಿ ಮುಚ್ಕೊಂಬರ್ತಾನ.
ಯಾರು ಚಾಲ ಮಾಡಿ ಅವನ ಸದಾಗ ದರ್ಯಾಪನ್ ಹ್ಮ್
ಏ ಏ ಯಾರ್ದಕ್ಕೂನು ಯಾರ್ದಕ್ಕೂನು ದರ್ಯಪ್ಪಂದಕ್ಕೂನು ಗ
ಹಾ ತೊಂಬರ ಮತ್ತ ತೊಂಬರ್ರಿ ಈ ಕಡೆ ನಮ್ಮ ಜರ.
ಅವ ಜಗಳತ್ಲ ಎಲ್ಲ.
ಏ ಸೊ ಗಾಯ್ಸ್, ಇವ ನಮ್ಮ ಊರಿನಾಗ ಒಬ್ಬ ದೊಡ್ಡದ ದೊಡ್ಡ ಇವತ್ತಲ್ಲ ನಾಳೆ ದೊಡ್ಡ ಸಿಂಗಾರಾಗಿ ಬೆಳೆ ಬಂದ ನೋಡ್ರಿ ಸೋಮಲಿಂಗ ಹನುಮಪ್ಪರ.
ಎಲ್ಲಾರು ಎಲ್ಲಾರು ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ. ಮತ್ ಇವೇನ್ ಕಾಣತ್ತ ನೋಡ್ರಿ ಹುಡುಗ, ಫಸ್ಟ್ ಡೊಳ್ಳಿನ ಪದದಾಗ ಎತ್ತಿದ ಕೈ ರೀ. ಈ ಕಾರ್ ಕಾರಣಾಂತರಗಳಿಂದ ಹುಡುಗದ ಏನಪ್ಪ ಆಗೈತಂದ್ರ ವಿಷಯ ರೀ, ಕಾರಣಾಂತರ
ಅಯ್ಯಪ್ಪ ರಂಡಿ ಮಗ. ಮದುವೆ ಸಂಬಂಧ ಲಗ್ನ ಆದ ನಂತರ ಏ ರಂಡಿ ಮಗ.
ಕಾರಣಾಂತರ ಯಾಕಂದ್ರ ಅವಂಗ ಒಂದ್ ಟೀಮ್ ಅನ್ನೋದು ಏನಿಲ್ರಿ, ತಂಡ ಅನ್ನೋದು ಒಂದ್ ಇಲ್ಲ ರೀ. ಅದ್ರ ಸಲುವಾಗಿ ಇಲ್ಲಕ್ಕ ಇಲ್ಲಕ ಏನ ಇನ್ಕಾಂಟಿಗೆ ರಾಜ್ಯ ರಾಜ್ಯಗಳು ಎಲ್ಲ ಜಿಲ್ಲಾ ಮಟ್ಟದ ಎಲ್ಲ ಗೆದ್ಕೊಂಡ್ ಬರ್ತದೆ ನೋಡಿ,
ಏಯಪ್ಪ ರಂಡಿ ಮಗನು ರಮ್ಯಾ. ಅಯ್ಯಪ್ಪ ರಾಜ ರಾಜ ದೇಶ ದೇಶ ಅಂದ.
ದೇಶ ದೇಶಗೆಲ್ಲ ಗೆದ್ಕೊಂಡ್ ಬರ್ತಿದೆ. ಹೊರದೇಶ ಶಿಕ್ಷಕೊಟ್ಟ ಹವಾ ಆತೈತ್ರಿ ಕರೆ ಹುಡುಗ. ಯಾಕನ್ನೋರಿ ಯಾರೋ ಒಂದ್ ನಾಲ್ಕು ಜನ ನಮ್ಮ ಊರನವ್ರು ಮಾತಾಡಿರ್ತಾ ಅವ್ರ ಮಾತಿಗೆ ಬೇಜಾರ್ ಮಾಡ್ಕೊಂಡನ್ರಿ ಬಾಳ. ಇರ್ಲಿ ಒಂದ್
ಕುಸ್ತಿ ಪೈಲ್ವಾನ್.
ಏ ಕಾಕ, ನಿಮ್ಮ ಅಭಿಮಾನಿ ನಿಮ್ಮ ಅಭಿಮಾನಿ.
ಆಗಿನ ಕಾಲದಲ್ಲಿ ಕುಸ್ತಿ ಪಂಚ ಮಾಡ್ತಿರ್ತ.
ಈಗ ಆಗಿನ ಕಾಲದಲ್ಲಿ ಕಾಕ ನೋಡ್ಬೋದ್ರಿ ನೀವ, ದೊಡ್ಡ ಒಬ್ಬ ಕುಸ್ತಿ ಪಂದ್ಯದಲ್ಲಿ ಎತ್ತಿದ ಕೈ ಅನ್ನೋ ಒಂದು ಹೆಸರಾಗಿದ್ದ ಹುಲಿ ನೋಡ್ರಿ ಇದ.
ಪೈಲ್ವಾನ್ ಬರೇ ಮೀಸಿ ಕಾಕ ಮೀಸಿ ಕಾಕ ಮೀಸಿ ಕಾಕ ಮೀಸಿ ಕಾಕ
ಏಳು ಪುಟದ ಎತ್ತರ ಗಡಿ.
ಈಗ ನೋಡ್ಬೋದ್ರಿ ನೀವು, ಸರು ಸಾಟಾಗಿ ಏನು ಇಲ್ಲ ಅಂದ್ರೆ ಆರು ಫುಟ್ ಅಥವಾ ಏಳು ಫುಟ್ ಎತ್ತರವಾದ ಒರಿಜಿನಲ್ ಹುಲಿ ಅಂದ್ರೆ ಇದೆ ನೋಡ್ರಪ್ಪ.
ಮೀಸಿ ತಾತ ಮೀಸಿ ಮೀಸಿ ಕಾಕ.
ಈಗ ಮತ್ತೆ ಒಳಗೆ ಇತ್ತ ಇತ್ರಾಗ ಹೊಂಟಾರ್ರಿ ನೀವು ಆಲ್ಕೋಹಾಲ್ ಕುಡ್ಯಾಕ್ರಿ. ಎಲ್ಲಾರ ಎಲ್ಲಾರ ಗಂಟೆ ಬಿದ್ದಾರೋ.
ಏ ಅಪ್ಪ
ಈಗ ಬರತ್ತ
ಬೇಕು ಅಂತ ಬಂದಿದಲ್ಲ, ದಾರಿ ತಪ್ಪಿ ಬಂದಿದ್ದು. ಹೋಗಲಿಕ್ಕೆ ಮನಸ್ಸುಂಟು, ಆದ್ರೆ ಏನು ಮಾಡೋದು?
ಬಾಯ್ ಮುಚ್ಚು ಬಾಯ್ ಮುಚ್ಚು ಬಾಯ್ ಮುಚ್ಚು.
ದಾ ಅಲ್ಲ ಇಲ್ಲಿಗಳ ಗುಜ್ನ್ಯಾಗ ಸೇರು ತಂದೆ.
ಮಿಕ್ಕಿಗಳು ತೋ ತೋ ನಮ್ಮ ತಾಯಿ
ಓ ಆ ಇಲ್ಲ ಎಲ್ಲಿ?
ಅಂಶ ನಾ ಮ್ಯಾಕ್ ಕೈ ಮಾಡ.
ಏ ಇನ್ಕ ನೀರು ಕುಡಿತು ಬಿದ್ದಿರ್ಬೇಕಲ್ಲ. ಏ ಇನ್ಕ ಸೂರ್ಯ ನೀರ್ದ ಚಳಿನ ಕುಡಿತು ಮದ.
ಯಾರು ಗೊತ್ತು
ಹೋಗಲಿಕ್ಕೆ ಮನಸ್ಸುಂಟು, ಆದ್ರೆ
ಅಲ್ಲಿ ಇಟ್ಕೋರಿ. ಇದ್ರ ಏನ್ ಹಾಕಿದ್ರಿ ಹಂಗ ಮತ್ತ
ಏ ಹಾದು ಇಲ್ಲಾನ ಐತಿನ ಗಪ್ಪ ಕುಡ್ದು ಕುಡ್ದು ಗಪ್ಪ ಒಂದ್ ಕೊಟ್ಟು ನಾವು ನಡಿ ಒಳಗ್ ಕಾವೆಳತ್ತಿ ಹುಡುಗರಿಗೆ.
ಇಲ್ಲಿ ನೋಡಿ ಹೇಳ್ತಾರ ಮ್ಯಾಗ
ಹೊಂಟ್ ತರೋದೈತೇನ ಮನೆ ಹೋಗುನ. ಯಾರ್ದದ? ಅದ್ರ ಯಾವ ಐತಾರ? ಅಯ್ಯೋ ನಮ್ಮ ಗಾಡಿ ಹತ್ತದ, ನಮ್ಮ ಗಾಡಿ ಹತ್ತು ಪಿಕಪ್.
ಓ ಏ ಓ ಸದನ ಏ ಸುಮ್ಮ ಟಾಯ್ಲ್ಸ್ ಕೊಡು, ತೆಲಿ ಕಟ್ಟೋನ್ ಟಾಯ್ಲ್ಸ್ ನೀನು ಅಂತ ಹೊಡ. ಏ ಸುರೇಶ್ ಕೊಡು. ಏ ನೀ ಕುಡಿ, ನಾನು ತುನಿ ಸುರು ಆಯ್ತು ಟಾಯ್ಲ್ ಕೊಡ್ರಿ ಅಂತ ನಾನು ತಲೆ ಕಟ್ತೀನಿ ಸುಮ್ಮನೆ ನಮ್ಮ ಮತ್ತೆ ತಿರ್ಗಿಸ್ಕೊಳ್ಳೋ ಮಗದಾನೆ.
ಏ ಕುಲ್ಲ ಬಟ್ಟೆ ಕೂದ್ರ ಮುಂದೆ ಯಾಕೆ?
ಏ ಸುಮ್ಮ ಟಾಯ್ಲ್ಸ್ ಕೊಡು. ಆ
ಏ ಸುದ್ದು ಮಟ್ಟ ಹಾಲು ಕುಡಿ
ಜರ because ಕೊಡ್ರಿ, ಕುಡಿಯೋದ ಹರ್ದಾವ್ರಿ ಇಲ್ಲಿ ನೋಡ್ರಿ, ಶೆಟ್ರ್ ಹರ್ದೈತದ ಕೊಡ್ರಿ. ಕಾಕ ದಿನ ಹೋಗಿ ತುಂಬಾರ್ದು ನಾವು ನಮ್ಗೆ ಹಿಂಗೆ ಮಾಡ್ರಿ, ನಾವು ಇದಕ್ಕೆ ಉದ್ದಕ್ಕೆ ಬೀಳ್ಬೇಕಾಗತ್ತೆ.
ಇನ್ನು ಬಟ್ ಡಿಗ್ಗಿ ಹಚ್ಚೋದೈತಿ ಸದಾ ಕಾವ್ ನಾನು ಸುಳ್ಳು ಹಿಂಗ ಕಾವಿದ್ದೆ ಹುಡುಗ.
ಏ ಕೊಡ್ತೇವ.
ನನಗೆ ಜೊತ್ಲ ಗಾಡಿ ನಿಂದಿರ್ತೈತೆ ನಂಗದ ಒಂತರಿ.
ಓ ಸದುಬಾಯ್ ಪ್ಲೀಸ್ ರೀ ಮಾಮಾರಿ ಕೊಡ್ರಿ.
ತಿರುಗಿ ಸೆಟ್ರ್ ಬಸ್ ಕಡೆ ಬಂದು ಮಾಡಿಲ್ಲ ಮೈಗೆ.
ಕ್ಯಾ ಬರೀ ಮ್ಯಾ
ಅಲ್ಲಿ ಅಂಶ ಬಂದ್ ತೋರ ಒಳಗಿಂದ.
ಏ ಕಕ್ಕ, ನಮ್ಮ ಡಿಗ್ಗಿ ಗೊತ್ತ.
ಈಗ ನಿಜವಾದ ಹುಲಿ ಅಂದ್ರೆ ಎಲ್ಲಿ ಇದೆ ಅಂತ ನೀವು ನೋಡ್ಬೋದು ಗಾಯ್ಸ್.
ಇವ್ರು ತುಲ್ಲಾತು
ಇಲ್ಲದ
ಸದನ ಈ ಕಡೆ ಜರ ಕೈ ಮಾಡ, ಕೈ ಮಾಡ ಜರ ಗಾಡಿ ಈ ಕಡೆ ಕೈ ಮಾಡಿ ಈ ಕಡೆ ಫೋನಿಗೆ.
ಇಪ್ಪ ಯಾರಿಗೂ ಇಪ್ಪ ಆಟ ಹೊಂಟಾರು ಗಾಡಿಕ ಗಾಡಿ ಅವ್ನ್ ತಿನ್ಕಡೆ ಅವಂದ ತರಿಬೇಣಿ ಇವ್ರು ನೋಡಿ ಹೆಂಜೆ.
ತುಲ್ಲಾ ತುನ್ನಿ.
ಸೊ ಏ ಇದು ತಿಕೋಟ ಇದನ್ನ ಸರ್ಕಲ್ ಅದ. ಆ
ಮತ್ತು ಇದು ಇದು ಇದಾಗಲ್ಲ, ದ್ರಾಕ್ಷಿ ಬಾಗ್ ಐತಿ.
ಅಲ್ಲಿ ನೋಡಿ ಹೋಗಿ ರಾಂಗ್ ಸೈಡ್ ಇರ್ಕೊಂಡು ಅದು ಹೋದ್ರು ಇವ್ರು ದಾಡಿ ಸೀಟ್ ಬಿಟ್ರ ಹುಡುಗ ಅವ್ನು ಟ್ರಕ್ ಸೂರ್ಯ ಹಂಜಿ ಒಮ್ಮೆ ತೆರಿಬಿಟ್ಟ ಗಾಡಿ.
ರೆಡಿ ಅಂದಾರ. ತುಲ್ಲಾ ತುನಿ.
ಆಯ್ತು ಗಾಯ್ಸ್, ಈಗ ತಿಕೋಟಾಗ ಎಣ್ಣೆ ಪಿಣ್ಣೆ ಹಾಕೊಂಡ ಮತ್ತೆ ಬೇರೆ ಕಡೆ ಹೊಂಟದ ನೋಡ್ರಿ.
ಯಾವ ಸದನ ಗಾಡಿ
ಈಗ ಈ ಕಡೆ ಹೊಂಟದ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ಮತ್ತೊಂದು ಡಿಗ್ ಐತಿ ನೋಡ್ರಿ, ಅಲ್ಲಿ ಹೋಗಿ ತುಂಬ್ಕೊಂಡ್ ಬರ್ಬೇಕೇನು ದಿಗ್ಗಪ್ಪ ಈಗ ಹೋಗಿ, ಅದಕ್ಕಾಗಿ ನೋಡ್ಬೋದ್ರಿ ನೀವು.
ಈ ರಟ್ಟಿ ಬಂದ್ ಬಾಯಿ ಮುಂದೆ ತೋಡಿ ಬಾಯಿಗೆ
ಸದನ ತೋರ್ಸ್ಲ ಹಂಗ ಆ ಕಡೆ ಮುಂದೆ ಗಾಡಿ ಹೊಂಟೈತ್ರಿ, ಹಾದಿ ತೋರ್ಸ್ಲಾಕತ್ತ ಹೇಳ.
ಈಗ ತುನಿ ತೋರ್ಸ ಹಾಕಿ.
ಗಾಳಿಗೆ ಹೆದರಿಲ್ಲ, ಥಂಡಿಗೆ ಹೆದರಿಲ್ಲ, ಬೆಂಕಿಗೆ ಹೆದರಿಲ್ಲ, ಅವ್ನ ಅವ್ನ ಹಡ್ಡ ಈ ಥಂಡಿಗೆ ಹೆದರ್ದಾಗಿತ್ತೆ. ಕರಿಬೇಕೇನು ಮೊದ್ಲ ತಿಳಿ ತಿರ್ಕಲೈತೆ ಅಂದ್ರೆ ಏ ಸೂರ್ಯ ಹಾಕಬೇಕಾಯ್ತು ತುನಿ ಇದು ಹೊಯ್ಕೊಂಡ್ರೆ ಐತಿ ಯಾರು ಮಾಡೋದನ್ನ ಜಟಿ ಸರ್ತದ.
ತರ ಬೇಕಿತ್ತು ಅಂದ್ರ ಓ
ದಾಂಡಿ ದಾಂಡಿ ತರಿ ಯಾವ
ಸೊ ಇದು ನೋಡ್ಬೋದ್ರಿ ಈಗ ರಂಟಿ ಬಂದು ನಿಂದದೆಲ್ಲ ಅವಾಜ್ ಬರ್ತೀನಿ ಒಳ ವಾ ವಾ ಮಾಡ್ಕೊತ ವಾ ವಾದ್ಲಿ ನೀನು ಹಿಡಿದ ಅಯ್ಯಪ್ಪ ಹೋದ್ರೆ ಎಲ್ಲಿ ಒಳಗೆ ಕಮ್ಮಿ ಪಡ್ದಾಗ.
ಯಾವ ಸಾಯಿಬಾಬಾನ ಗುಡಿ ಅದ ನೋಡಪ್ಪ.
ಸೊ ಒಂದು ಗಲ್ಲಿ ಗಲ್ಲಿಯಲ್ಲಿ ಸಂದ್ರಿ ಸಂದ್ರಿಯಲ್ಲಿ ಈಗ ನಮ್ಮ ಪಯಣ ಬೇಡ, ಅವ್ರದ್ದು ಬೇಡ ನಮ್ಗೆ ಹಾಡ.
ಅಲ್ಲ ಅಲ್ಲಿ ಯಾರು ಬೆಂಕಿ ಅವ್ರ ತಗೋರ, ಅವ್ರ ತಗೋ. ಇದು ಬೇಕಿನ್ ತಗೋ, ಬೇಕಿನ್.
ಎಲ್ಲಿ ಎಲ್ಲಿ
ಸೊ ಗಾಯ್ಸ್ ಈ ಹಿಂಗೆ ನಾವು ಏನತಕ್ಕ ಎಲ್ಲಿ ಹೋಗಿಲ್ಲ ನೋಡ್ರಿ. ನಮ್ಮ ಪಯಣ ಶುದ್ಧವಾಗಿ ಸಾಗಲಿ. ಬದಕಾಯ್ತು ಬೇಕಾ ಏ ಬದಕಾಗತ್ತು ಅವಂದು.
ಅವು ಲೈಟ್ ಹಾಕ್ಸಿದ್ರು, ಅವು ಎಡಕ್
ನಾನು ನಾನು ಆಸೆ ಅದೇನಂತ ಹೇಳ್ತದ.
ಸೊ ಗಾಯ್ಸ್ ನೋಡ್ಬೋದು ನೀವು ಯಾವ ನಮ್ಮನೆ ರಾಡಿ ಐತೆ ಎಂಬುದು ಏನು ಹಾಕೋದಲ್ಲ. ಸುಮ್ಮನೆ ನೀವು ಮಾತಾಡ ಬಾಯ್ ನೋಡ್ಕಲ ನಿಂಗೆ
ನಾ ಯಾರು ಮಾತಾಡ್ಲಿ?
ಹಾಯ್ ಹಾಯ್ ಗಾಯಸ್, ನಾವು ಹನುಮಾಪುರದಿಂದ ತಿಕೋಟಕ್ ಬಂದೀವು.
ನೀವು ಮಾತಾಡಿ ಅದಕ್ಕೆ ಮತ್ತೆ ಶಂಕಾರದಿ.
ಇಲ್ಲೊಂದ್ ಬೇಕೈತೆ ಇದು ಇದು
ಟಿಕೋಟ ಟಿಕೋಟಾದಲ್ಲಿ ಬಂದು ಸಂದ್ರಿ ಸಂದ್ರಿ ಗೊಂದ್ರಿ ಗೊಂದ್ರಿ ಅನ್ನೋಲ್ಲಿ ಸೇರುವ ನಮ್ಮ ಪ್ರಯಾಣ. ಇಲ್ಲಿಂದ ತುಂಬ್ಕೊಂಡ್ ಗಾಯ್ಸ್ ಹೊಟ್ಟ ಪುಟ್ಟ ತುಂಬ್ಕೊಂಡ ಮತ್ತ ಈ ಟಿಕೋಟದಿಂದ ನಮ್ಮ ಹನುಮಾಪುರಕ್ಕೆ ಜಾಗ ಬಿಡ್ಬೇಕು ನೋಡ್ರಿ.
ಸಾಗುತ್ತಿದೆ ಅನ್ನೋದು ನೋಡಿ, ಮಗನ್ ಜಾಗ ಬಿಡ್ಬೇಕಲ್ಲಿ ಸಾಗುತ್ತಿದೆ ಒಳಗೊಂದು.
ನೀನ ನೀನ ಹೊಯ್ಕೋ ಆತನ ಹೊಟ್ಟೆ ಹೊಯ್ಕೋ.
ಈ ಪ ಓ ಹಾ ಬಾ
ಓ ಹೈಕಿ ಕಾಕಾಗಳು ಮುಂದೆ ಹೈಕಿ ಪುಡ
ಯಾವ ಯಾವ ತಟ್ಟ ಅವನ ಕಡೆ ನೀರ.
ಏನು ಎಲ್ಲಿ ಇಲ್ಲಿ ಇತ್ತು ಪತ್ರದಾಗ ಹೊಟ್ಟಿಂಡಿಗ.
ಅವ್ರು ಹೋಗ್ತಾರ.
ಹಾ
ಯಪ್ಪ ಇದು ಬಾದ್ರ ಐತು ಯಾಕಡೆ ಕಡೆ ಅನಿಸ್ ಹುಡುಗ ಹಾಲಿ ನಂಗೆ ಅನ್ಸುಬಿಟ್ಟೆ ಹಾಲಿ ನಾನ ಮಾಡ್ತಾನೆ ಈಗ.
ಅಂತ ಅದೇ ಬಿಜಾಪುರದಾಗ ಐತ ಅವ್ರ ಮನಿ. ಅವ್ನು ತುಲಾ ಕಿಲೋ
ಹಾ ಈ ಬಿಜಾಪುರ ಹಾವಿ ಬಿಟ್ಟು ಸೋಮು ಬ್ಯಾರೆ ಕಡೆ ಹೊಂಟೈತಿ ಹಾದಿ.
ಅದೇ ಅದೇ ಈ ಬ್ಯಾರೆ
ನೋಡಿ. ಏ ಸೂರ್ಯ, ಈ ಸಾಸ್ರ ಮಾಡ್ಕೊ ಆದಿದೆ ನೋಡು.
ಇದೇ ಇದೇ
ಅದಲ್ಲ ನೋಡಿ ಮಗನ, ತಿಕೊಟ್ಟ ವಿಡಿಯೋ ಹಾಕ್ಸತ್ತ ನೋಡ.
ಹಿಂಗ್ ತಿರ್ಗ್ಯಾಡ್ತಿರೋದು ಹೊಟ್ಟೆ ಚಲೋ ಒಳಗ ಅಡ್ಗೊಳ ಹಾಕೊಂತ ಸಾಕದ. ರಾಕ್ ಫೋನ್ ರಾಕ್. ಅವನ ಮುಂದೆ.